ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವಾನಿ ತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಆದಿ ಪರ್ವದಲ್ಲಿ ಯುಧಿಷ್ಠಿರಾದಿಗಳು ಕ್ರಮವಾಗಿ ದ್ರೌಪದಿಯ ಪಾಣಿಗ್ರಹಣ ಮಾಡಿದುದು ಎಂಬ 215ನೆಯ ಅಧ್ಯಾಯಕ್ಕೆ ಸ್ವಾಗತ. ಆಗ ದ್ರುಪದನು, ಓ ಮಹರ್ಷಿ, ನಾನು ನಿಮ್ಮ ಮಾತನ್ನು ಕೇಳುವ ಮೊದಲು ನನ್ನ ಇಷ್ಟದಂತೆ ನಡೆಸುವುದಾಗಿ ಉದ್ದೇಶಿಸಿದ್ದೆನು. ವಿಧಿಯನ್ನು ಮೀರಲು ಸಾಧ್ಯವೇ? ಆ ವಿಧಿ ಸಂಕಲ್ಪವೇ ಈಗ ಸಂಘಟಿಸಿರುವುದು. ದೈವವು ಹಾಕಿದ ಗಂಟನ್ನು ಬಿಚ್ಚಲು ಅಳವಲ್ಲ. ವಿಧಿಯು ವಿಧಿಸುವುದೆಲ್ಲವೂ ಆಯಾ ಮನುಷ್ಯನ ಕರ್ಮಾಧೀನವಾದುದೇ ಹೊರತು ಬೇರೆಯಲ್ಲ. ಲೋಕದಲ್ಲಿ ತನ್ನ ಪೌರುಷದಿಂದ ನೆರವೇರಿಸುವುದು ಯಾವುದೊಂದೂ ಇಲ್ಲ. ಒಬ್ಬ ವರನಿಗಾಗಿಯೇ ಇಲ್ಲಿ ಲಕ್ಷ್ಯವು ನಿರ್ಮಿತವಾಗಿದ್ದಿತು. ಆದರೇನು, ಅದು ವಿಧಿಗನುಸಾರವಾಗಿಯೇ ಹೀಗೆ ಸಂಭವಿಸಿರುವುದು. ದ್ರೌಪದಿಯು ತನಗೆ ಹಲವು ಮಂದಿ ಪತಿಗಳನ್ನು ಕೊಡುವಂತೆ ಭಗವಂತನಾದ ರುದ್ರನನ್ನು ಪ್ರಾರ್ಥಿಸಿದಳು. ಅದರಂತೆಯೇ ಆ ದೇವನು ಆಕೆಗೆ ವರವನ್ನು ಕೊಟ್ಟನು. ಈ ವಿಷಯದಲ್ಲಿ ಯಾವುದು ಹೇಗೆ ನಡೆಯಬೇಕು ಅದು ಆ ಈಶ್ವರನೊಬ್ಬನಿಗೆ ತಿಳಿದಿದೆ. ಆ ಶಂಕರನು ಹೀಗೆ ವಿಧಿಸಿರಲು ಇದು ಧರ್ಮವೋ ಅಧರ್ಮವೋ ಆ ವಿಷಯದಲ್ಲಿ ನನ್ನ ತಪ್ಪೇನೂ ಇಲ್ಲ. ದ್ರೌಪದಿಯು ಇವರೆಲ್ಲರಿಗೂ ವಿಧಿಸಲ್ಪಟ್ಟವಳೇ. ಆದುದರಿಂದ ಇವರು ನಿಶ್ಚಯಿಸಿದಂತೆಯೇ ಶಾಸ್ತ್ರ ಪ್ರಕಾರವಾಗಿ ಈಕೆಯನ್ನು ಐವರು ಪಾಣಿಗ್ರಹಣ ಮಾಡಿಕೊಳ್ಳಲಿ ಎಂದನು. ಅದಕ್ಕೆ ವ್ಯಾಸನು, ವಿವಾಹಗಳಿಗೆಲ್ಲ ಇದು ಸಾಮಾನ್ಯ ವಿಧಿಯಲ್ಲ, ಅಂದರೆ ಎಲ್ಲ ವಿವಾಹಗಳಿಗೂ ಇದು ಸಾಮಾನ್ಯ ನಿಯಮವಲ್ಲ. ಇವರಾದರೂ ದೇವತೆಗಳು, ದ್ರೌಪದಿಯೇ ಲಕ್ಷ್ಮಿ. ಇವಳು ಹಿಂದೆ ಮಾಡಿದ ತಪಸ್ಸಿನಿಂದ ಶಂಕರನ ಅನುಗ್ರಹವನ್ನು ಪಡೆದು ಪಾಂಡವರೈವರಿಗೂ ಭಾರ್ಯೆಯಾದಳು. ಓ ರಾಜ, ಇಂತಹ ಸ್ತ್ರೀ ಪುರುಷರಿಗೆ ಮನುಧರ್ಮ ಪ್ರಕಾರವಾಗಿ ಇದು ಧರ್ಮವಲ್ಲ. ದ್ರೌಪದಿ ಪಾಂಡವರಿಗೆ ನಡೆಯುವಂತಹ ವಿವಾಹವು ದೇವತೆಗಳಿಗೆ ಮಾತ್ರವೇ ಶಾಸ್ತ್ರ ಸಮ್ಮತವೆನಿಸುವುದು ಎಂದನು. ಆಮೇಲೆ ವ್ಯಾಸ ದ್ರುಪದರಿಬ್ಬರು ಅಲ್ಲಿಂದ ಹೊರಟು ಕುಂತಿಯು ಆಕೆಯ ಪುತ್ರರು ಧೃಷ್ಟದ್ಯುಮ್ನನು ಕೂಡಿದ್ದ ಸ್ಥಳಕ್ಕೆ ಬಂದರು. ಆಗ ವ್ಯಾಸನು ಧರ್ಮರಾಜನನ್ನು ನೋಡಿ, ಓ ಪಾಂಡವ ಜ್ಯೇಷ್ಠ, ಇದು ಚಂದ್ರನು ಶುಭವಾದ ಪುಷ್ಯ ನಕ್ಷತ್ರದೊಡಗೂಡಿದ ಶುಭ ದಿನವಾಗಿದೆ. ಈ ದಿನದಲ್ಲಿಯೇ ನೀನು ಮೊದಲು ದ್ರೌಪದಿಯ ಪಾಣಿಗ್ರಹಣವನ್ನು ಮಾಡು ಎಂದನು. ಆಮೇಲೆ ಆತನು ಭೀಮನೇ ಮುಂತಾದವರೊಡನೆ, ಓ ಪುರುಷ ಶ್ರೇಷ್ಠರೇ, ನೀವು ನಿಮ್ಮ ಹಸ್ತಗಳಿಂದ ಕ್ರಮವಾಗಿ ದ್ರೌಪದಿಯ ಕೈಯನ್ನು ಹಿಡಿಯಿರಿ. ನಾನು ಇವೆಲ್ಲವನ್ನು ಪೂರ್ವದಲ್ಲಿಯೇ ನೋಡಿ ತಿಳಿದಿರುವೆನು ಎಂದನು. ದ್ರುಪದನು ಆತನ ಪುತ್ರನು ವರನಿಗಾಗಿ ಉದ್ದೇಶಿಸಲ್ಪಟ್ಟ ನಾನಾ ಬಗೆಯ ಉತ್ತಮ ವಸ್ತುಗಳನ್ನು ಕೊಟ್ಟು ಅವರನ್ನು ತೃಪ್ತಿಪಡಿಸಿದರು.
ದ್ರುಪದನು ಬಂಧುವರ್ಗಗಳೊಡನೆ ಪುತ್ರ ಸಹಿತನಾಗಿ ಬಂದು ಸಂತೋಷದಿಂದ ತನ್ನ ಕುಮಾರಿಯಾದ ದ್ರೌಪದಿಗೆ ಮಂಗಳ ಸ್ನಾನವನ್ನು ಮಾಡಿಸಿ ರತ್ನಾಭರಣಗಳನ್ನು ತೊಡಿಸಿ ಆಕೆಯನ್ನು ಕಳುಹಿಸಿದನು. ಆಮೇಲೆ ರಾಜನು, ಮಿತ್ರರು, ಮಂತ್ರಿಗಳು, ಬ್ರಾಹ್ಮಣರು, ಪುರಜನರು ಅತ್ಯಂತ ಸಂತೋಷದಿಂದ ವಿವಾಹವನ್ನು ನೋಡುವುದಕ್ಕೆ ಬೇಕಾದ ಉಚಿತ ವೇಷಗಳಿಂದ ಬಂದು ಸೇರಿದರು. ಆಗ ದ್ರುಪದ ರಾಜನ ಅರಮನೆಯ ಅಂಗಳವೆಲ್ಲ ಬಹುಮಂದಿ ಉತ್ತಮ ಪುರುಷರಿಂದ ತುಂಬಿ ತಾವರೆ ನೈದಿಲೆ ಹೂಗಳಿಂದ ಅಲಂಕೃತವಾಗಿದ್ದಿತು. ತೋರಣಾಲಂಕೃತವಾದ ದ್ವಾರದೇಶವು ಬಲ ಸಮೂಹಗಳಿಂದಲೂ ರತ್ನ ಸಮೂಹಗಳಿಂದಲೂ ಚಿತ್ರಿತವಾಗಿ ನಕ್ಷತ್ರಗಳೊಡಗೂಡಿದ ಆಕಾಶದಂತೆ ಪ್ರಕಾಶಿಸಿತು. ಇಷ್ಟರಲ್ಲಿ ಪಾಂಡವರು ಕೂಡ ಮಂಗಳ ಸ್ನಾನ ಮಾಡಿ ಮಂಗಳ ಕಾರ್ಯವನ್ನು ಮುಗಿಸಿ ಕುಂಡಲಾದಿ ಆಭರಣಗಳನ್ನು ತೊಟ್ಟು ಉತ್ತಮ ವಸ್ತ್ರಗಳನ್ನುಟ್ಟು ಅಗರು ಚಂದನಗಳನ್ನು ಲೇಪಿಸಿಕೊಂಡು ಅಗ್ನಿ ಸಮಾನ ತೇಜಸ್ವಿಯಾದ ತನ್ನ ಪುರೋಹಿತನಾದ ಧೌಮ್ಯನೊಡನೆ ಸಂತೋಷದಿಂದ ಮಹಾವೃಷಭಗಳು ಕೊಟ್ಟಿಗೆಯನ್ನು ಪ್ರವೇಶಿಸುವಂತೆ ದ್ರುಪದರಾಜನ ವಿವಾಹ ಮಂಟಪವನ್ನು ವರಿಸೆಯಾಗಿ ಪ್ರವೇಶಿಸಿದರು. ಆಗ ವೇದ ಪಾರಂಗತನು ಮಂತ್ರವಿದನು ಆದ ಧೌಮ್ಯನು ಅಗ್ನಿಸಂಧಾನ ಮಾಡಿ ಜ್ವಲಿಸಿದ ಅಗ್ನಿಯಲ್ಲಿ ಮಂತ್ರಪೂರ್ವಕವಾಗಿ ಹೋಮವನ್ನು ಮಾಡಿ ಯುಧಿಷ್ಠಿರನನ್ನು ಕರೆತಂದು ಆತನನ್ನು ದ್ರೌಪದಿಯೊಡನೆ ಕುಳ್ಳಿರಿಸಿ ಪಾಣಿಗ್ರಹಣ ಮಾಡಿಸಿದ ಮೇಲೆ ಅವರಿಬ್ಬರನ್ನು ಅಗ್ನಿಗೆ ಪ್ರದಕ್ಷಿಣೆ ಮಾಡಿಸಿದನು. ಆ ರಾಜನು ಯುಧಿಷ್ಠಿರನ ಇಷ್ಟಾನುಸಾರವಾಗಿ ಧನವನ್ನು, ಗೋವುಗಳನ್ನು, ನಾನಾ ಬಗೆಯ ರತ್ನಗಳನ್ನು ಕೊಟ್ಟು ಬ್ರಾಹ್ಮಣರನ್ನು ತೃಪ್ತಿಪಡಿಸಿದನು. ಧೌಮ್ಯನು ಅಗ್ನಿಕಲ್ಪರಾದ ಋಷಿಗಳೊಡನೆ ಶಾಸ್ತ್ರೋಕ್ತ ವಿಧಿಯಿಂದ ಅಗ್ನಿಯಲ್ಲಿ ಹೋಮ ಮಾಡಿದ ಮೇಲೆ ಅಗ್ನಿಹೋತ್ರದ ಸಮಕ್ಷದಲ್ಲಿ ದ್ರೌಪದಿಯ ಪಾಣಿಗ್ರಹಣವು ನಡೆಯಿತು. ಆಗ ಆಕಾಶದಿಂದ ಪುಷ್ಪವೃಷ್ಟಿಯು ಸುರಿಯಿತು, ಸುಗಂಧ ಮಾರುತವು ಬೀಸುತ್ತಿದ್ದಿತು. ಆಗ ಮಹಾತ್ಮನಾದ ರಾಜಪುರೋಹಿತನು ವಿವಾಹ ಸದಸ್ಸಿನಲ್ಲಿ ಮೊದಲು ಯುಧಿಷ್ಠಿರನ ಅನುಮತಿಯನ್ನು ಪಡೆದು ಬ್ರಾಹ್ಮಣರನ್ನು ದ್ರುಪದರಾಜನ ಬಂಧುಗಳನ್ನು ಮುಂದಿಟ್ಟುಕೊಂಡೇ ದ್ರುಪದ ಮಹಾರಾಜನೊಡನೆ ಮುಂದೆ ನಡೆಯಬೇಕಾದ ಕ್ರಮವನ್ನು ತಿಳಿಸುತ್ತಾ, ಓ ರಾಜ, ಮಿಕ್ಕ ರಾಜಕುಮಾರರು ಶಾಸ್ತ್ರೋಕ್ತವಾಗಿ ನಿನ್ನ ಕನ್ಯೆಯನ್ನು ಪಾಣಿಗ್ರಹಣ ಮಾಡಿಕೊಳ್ಳಬಹುದಷ್ಟೇ ಎಂದು ಕೇಳಿದನು. ಅದಕ್ಕೆ ದ್ರುಪದನು ಆ ಬ್ರಾಹ್ಮಣರೆಲ್ಲರನ್ನು ಅಭಿವಂದಿಸಿ ಹಾಗೆಯೇ ಆಗಬಹುದು ಎಂದು ಅನುಮತಿಯನ್ನು ಕೊಟ್ಟನು. ಮಹಾರಥರು ಕುರುವಂಶವರ್ಧಕರು ಆದ ಆ ರಾಜಕುಮಾರರು ಒಂದೊಂದು ದಿನಕ್ಕೆ ಒಬ್ಬೊಬ್ಬರಂತೆ ಕ್ರಮವಾಗಿ ದ್ರೌಪದಿಯ ಪಾಣಿಗ್ರಹಣ ಮಾಡಿದರು. ಓ ಜನಮೇಜಯ ರಾಜ, ಈ ಆಗ ಅಮಾನುಷವಾದ ಮಹಾದ್ಭುತವೊಂದು ನಡೆದುದಾಗಿ ದೇವಋಷಿಯಾದ ನಾರದರು ಹೇಳಿರುವರು.
ಆ ಕನ್ಯೆಯು ಮಹಾತ್ಮಳಾದುದರಿಂದ ದಿನ ದಿನಕ್ಕೂ ಅವಳು ಕನ್ಯೆಯಾಗಿಯೇ ಶೋಭಿಸುತ್ತಿದ್ದಳಂತೆ. ಪಾಂಚಾಲಿಗೆ ಆ ಐವರಲ್ಲಿ ಹಿರಿಯವನು ಪತಿ ಮತ್ತು ಮಾವನು, ಕಿರಿಯವರು ಪತಿ ಮತ್ತು ಮೈದುನನು, ಉಳಿದ ಮೂವರು ಈ ಮೂರು ವಿಧದ ಸಂಬಂಧವುಳ್ಳವರಾಗಿದ್ದರು. ಹೀಗೆ ಆ ದ್ರೌಪದಿಯು ಐವರನ್ನು ಪ್ರೇಮ, ಗೌರವ, ವಿಶ್ವಾಸಗಳಿಂದ ಕಾಣುತ್ತಿದ್ದಳು. ವಿವಾಹವು ಜರುಗಿದ ಮೇಲೆ ಮಹಾರಥರಾದ ಪಾಂಡವರಿಗೆ ದ್ರುಪದನು ನಾನಾ ಬಗೆಯ ಅಮೂಲ್ಯ ವಸ್ತುಗಳನ್ನು, ಅಪರಿಮಿತ ಧನವನ್ನು ಬಳುವಳಿಯಾಗಿ ಕೊಟ್ಟನು. ಸುವರ್ಣ ಹಾರಗಳಿಂದಲೂ ಚಿನ್ನದ ಕಡಿವಾಣಗಳಿಂದಲೂ ಕೂಡಿದ 4 ಕುದುರೆಗಳನ್ನು ಕಟ್ಟಿದ 100 ರಥಗಳನ್ನು ಕೊಟ್ಟನು. ಶುಭ ರೇಖೆಗಳಿಂದ ಕೂಡಿ ಸುವರ್ಣ ಶಿಖರಗಳಿಂದ ಕೂಡಿದ ಪರ್ವತದಂತೆ ಪ್ರಕಾಶಿಸುತ್ತಿರುವ ಸುವರ್ಣಾಲಂಕೃತಗಳಾದ 100 ಆನೆಗಳನ್ನು ಕೊಟ್ಟನು. ಆ ಪಾಂಡವರು ಒಬ್ಬೊಬ್ಬರಿಗೂ ಅಮೂಲ್ಯ ವಸ್ತ್ರಾಭರಣಗಳಿಂದ ಅಲಂಕೃತರಾಗಿರುವ ನೂರಾರು ದಾಸಿಯರನ್ನು, ಅವರವರಿಗೆ ತಕ್ಕಷ್ಟು ಧನಗಳನ್ನು, ವಸ್ತ್ರಗಳನ್ನು ಅಗ್ನಿಸಾಕ್ಷಿಕವಾಗಿ ಕೊಟ್ಟನು. ಆ ವಿವಾಹವು ನಡೆದ ಮೇಲೆ ಮಹಾಬಲಶಾಲಿಗಳು ಇಂದ್ರ ಸಮಾನರು ಆದ ಪಾಂಡವರು ರತ್ನ ಸಮೃದ್ಧವಾದ ಆ ಐಶ್ವರ್ಯವನ್ನು ಪಡೆದು ಆ ಪಾಂಚಾಲ ನಗರದಲ್ಲಿಯೇ ಇರುತ್ತಿದ್ದರು. ಇದು 215ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.